ಮೊದಲೇದಾಗಿ ನಿಮ್ಮೆಲ್ಲರಿಗೆ ನಮಸ್ಕಾರ ಹೇಳುತ್ತಾ ನಾವು ಬೆಳಗ್ಗೆದ್ರೇನೆ ಮಾತಾಡ್ತೀವಿ ಭಾರತ ದೇಶ ಪುಣ್ಯಭೂಮಿ ಸಾಧು ಸಂತರ ನಾಡು ಭಾವೈಕ್ಯತೆಯ ನಾಡು ಅಂಥೇಳಿ ಏನು ಬೆಳಿಗ್ಗೆದ್ದು ಬೇಡ್ಕೋತೀವಿ ಮತ್ತು ಚೂರು ಮುಂದೆ ಹೋಗಿ ಬಸವಣ್ಣವರ ಹೇಳ್ತೀವಿ ಈ ನಾಡಿನಲ್ಲಿ ಅವ ನಾರವ ಅವ ನಾರವ ಅವ ನಮ್ಮವ ಅವ ನಮ್ಮವ ಅವ ನಮ್ಮ ಮನೆಯ ಮಗನ್ ಎಂದೆನಿಸಯ್ಯ ಅಂತ ಹೇಳಿ ಹೇಳ್ತಾ ಇದೀವಿ ಬಂಧುಗಳೇ ಈ ದೇಶದಲ್ಲಿ ಅದು ಬಸವಣ್ಣವರು ಹೇಳಿದ್ದು ಆಗ್ತಾ ಇಲ್ಲ ಪುಣ್ಯಭೂಮಿ ಏನು ಹೇಳ್ತೀವಿ ಅದು ಆಗ್ತಾ ಇಲ್ಲ ಸಾಧು ಸಂತರ ಅಂತ ಹೇಳ್ತೀವಿ ಅದು ಆಗ್ತಾ ಇಲ್ಲ ನಮಗೆ ಇಲ್ಲಿ ಏನು ನಡೀತಾ ಇದೆ ಅಂತಕ್ಕಂಥದ್ದೇ ಗೊತ್ತಾಗ್ತಾ ಇಲ್ಲ ಯಾಕಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಭೀಮ್ರಾವ್ ಅಂಬೇಡ್ಕರ್ ಅವರು ಹೇಳಿದರು ಈ ದೇಶದಲ್ಲಿ ಹೆಣ್ಣು ಗಂಡು ಲಿಂಗ ತಾರತಮ್ಯ ಇಲ್ಲ ಇಲ್ಲಿ ಎಲ್ಲರೂ ಒಂದೇ ಇವತ್ತ ಶ್ರೀಮಂತಿರಲಿ ಬಡವ ಇರಲಿ ಎಲ್ಲರಿಗೂ ಒಂದೇ ಓಟು ಈ ದೇಶದಲ್ಲಿ ಕಟ್ಟ ಕಡೆಯ ಮನುಷ್ಯನು ಕೂಡ ಈ ದೇಶದಲ್ಲಿ ಒಳ್ಳೆ ವ್ಯಕ್ತಿ ಆಗಿ ಬರಲಿ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಎರಡು ವರ್ಷ ಹದಿನೆಂಟು ತಿಂಗಳು ಹನ್ನೊಂದು ದಿನಗಳ ಪರಿಶ್ರಮದಿಂದ ಈ ದೇಶಕ್ಕೆ ಸಂವಿಧಾನ ಕೊಟ್ಟು ವಿಶ್ವದಲ್ಲಿಯೇ ದೊಡ್ಡ ಸಂವಿಧಾನ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬರು ಇವತ್ತ ಸಂವಿಧಾನದಲ್ಲಿ ಸಂವಿಧಾನದಲ್ಲಿ ಹೇಳ್ತಾ ಇದೆ ಈ ದೇಶದಲ್ಲಿ ಉನ್ನತ ಹುದ್ದೆಗಳು ಒಂದು ರಾಷ್ಟ್ರಪತಿ ಪ್ರಧಾನ ಮಂತ್ರಿ ಪ್ರಧಾನ ಬಿಟ್ಟರೆ ಸುಪ್ರೀಂ ಕೋರ್ಟ್ ಜಸ್ಟಿಸ್ ಸಿ ಜೆ ಎ ಐ ಅಂತಕ್ಕಂಥ ಏನ್ ನಾವು ಕರಿತಿದ್ದೀವಿ ಇವತ್ತಿನ ದಿನ ಸಿ ಜೆ ಐ ಸುಪ್ರೀಂ ಕೋರ್ಟ್ ನಲ್ಲಿ ವಾದ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಒಬ್ಬ ವಕೀಲ ರಾಕೇಶ್ ಕಿಶೋರ್ ಅಂತಕ್ಕಂಥವ್ರು ಅತಿ ಬುದ್ಧಿವಂತ ಅವರು ಕೂಡ ಎಲ್ಲ ತಿಳಿದು ತಿಳ್ಕೊಂಡಿರ್ತಕ್ಕಂಥವ್ರು ಆ ಜಜ್ಮೆಂಟ್ ಆದ್ಮೇಲೆ ಸುಪ್ರೀಂ ಕೋರ್ಟ್ ಜಜ್ ಅಂದರೆ ಅವರು ದೇವರ ಸಮಾನ ಅವರ ತೀರ್ಪು ದೇವರ ಸಮಾನ ಅಂತ ಹೇಳ್ತೀವಿ ಅಂತ ಒಬ್ಬ ದೇವರ ಸಮಾನ ತೀರ್ಪು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಚಪ್ಪಲ್ ಎಸಿತೀರ ಅಂದರೆ ಇದು ನಮ್ಗೆ ಯಾಕೆ ಅನುಮಾನ ಬರ್ತಾ ಇದೆ ಈ ಸಂವಿಧಾನ ಎಲ್ಲರನ್ನ ಒಂದು ಅಂತ ಹೇಳ್ತಾ ಇದ್ದೀವಿ ನೀವು ಯಾಕೆ ಹೀಗೆ ಮಾಡಿ ಈ ದೇಶವನ್ನು ಕೆಡಿಸ್ತಾ ಇದ್ದೀರಿ ಈ ದೇಶದಲ್ಲಿ ದೀನ ದಲಿತ ಅಲ್ಪಸಂಖ್ಯಾತರು ನಿಮ್ಗೇನು ಈ ದೇಶದಲ್ಲಿ ಇರಬಾರ್ದ ಯಾರು ಚೆಂದ ಕಾಣಬಾರ್ದು ಸುಪ್ರೀಂ ಕೋರ್ಟ್ ಜಜ್ ಆಗಬಾರ್ದ ಈ ದೇಶದ ಉನ್ನತ ಅಧಿಕಾರದಲ್ಲಿ ಹೋಗ್ಬಾರ್ದ ಅಂತಕ್ಕಂಥ ಹಂತ ಹತ್ ಹತ್ತು ಹಲವಾರು ವಿಷಯಗಳನ್ನು ಚರ್ಚೆಗೆ ಬರ್ತಾ ಇದೆ ಅದಕ್ಕೆ ನಮಗೆ ಕೂಡಲೇ ಆ ರಾಕೇಶ್ ಕಿಶೋರ್ ಅಂತಕ್ಕಂಥವ್ರನ್ನ ಕೂಡಲೇ ಬಂಧಿಸಿ ಉಗ್ರವಾದಂತ ಶಿಕ್ಷಣ ಕೊಡ್ಬೇಕು ಯಾಕಂದ್ರೆ ಇದು ನಾವು ಈ ಕಲಬುರಗಿ ನಾ ನಾಗರಿಕ ಹೋರಾಟ ಸಮಿತಿ ಅಷ್ಟೇ ಅಲ್ಲ ಇಡೀ ದೇಶ ಭಾರತ ದೇಶನೇ ತಲೆ ತಗ್ಗಿಸ್ತಕ್ಕಂಥದ್ದಾಗಿದೆ ಯಾಕಂದ್ರೆ ಸುಪ್ರೀಂ ಕೋರ್ಟ್ ಒಬ್ಬ ಜಡ್ಜ್ನ ಮೇಲೆ ಶೂ ಎಸಿತಾರ ಅಂದ್ರೆ ಇದು ಮಾನವ ಕುಲಕ್ಕೆ ಇದು ಗೌರವ ಸಲ್ತಕ್ಕಂಥದ್ದಲ್ಲ ನಮ್ಮ ಈ ದೇಶದ ಗೌರವ ಗೌರವಾನ್ವಿತ ಪ್ರಧಾನ ಮಂತ್ರಿಗಳು ಕೂಡ ಬಹಳ ಖಾರವಾಗಿ ಹೇಳಿದ್ದಾರೆ ಇದು ಇಂಥ ವಿಷಯ ಈ ದೇಶದಲ್ಲಿ ಆಗ್ಬಾರ್ದು ಈ ಪುಣ್ಯ ಭೂಮಿಯಲ್ಲಿ ಆಗ್ಬಾರ್ದು ಸಂತ ಶರಣರ ನಾಡದಲ್ಲಿ ಆಗಬಾರ್ದು ಅಂತಕ್ಕಂಥ ವಿಚಾರವನ್ನ ನಾವು ಇವತ್ತಿನ ದಿವಸ ಇಟ್ಕೊಂಡು ದಿನಾಂಕ ನಾಳೆ ನಮ್ಮೆಲ್ಲ ಹಿರಿಯರ ನೇತೃತ್ವದಲ್ಲಿ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಚೌಕ್ ಲಿಂದ ಸುಮಾರು ಸಾವಿರ ಸಂಖ್ಯೆಯಲ್ಲಿ ನಾವು ಬೃಹತ್ ಬೆರವಣಿಗೆ ಮಾಡುವುದರ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಡ್ತೀವಿ ಆ ಮನವಿ ಪತ್ರದಲ್ಲಿ ಏನಿರುತ್ತೆ ಅಂದ್ರೆ ರಾಷ್ಟ್ರಪತಿಯವರಿಗೆ ಮನವಿ ಪತ್ರ ಸಲ್ಲಿಸಿ ಆ ಏನು ಉಗ್ರ ಉಗ್ರ ನೆನ್ಬೇಕಾಯ್ತದ ಆತಂಕವಾದಿ ಅಂತವನಿಗೆ ಈ ದೇಶದಿಂದ ಗಡಿಪಾರು ಮಾಡಬೇಕು ಈ ದೇಶದಲ್ಲೇ ಇಟ್ಕೋಬಾರ್ದು ಅವನಿಗೆ ಯಾಕಂದ್ರೆ ಅಂತ ಹುಡುಗರು ಹುಟ್ಟಬಾರ್ದು ಈ ದೇಶದಲ್ಲಿ ಯಾರೇ ಆಗಿರ್ಲಿ ಇವತ್ತ ಆ ಕಾರ್ಯಕ್ರಮವನ್ನ ನಾವು ನಾಳೆ ಹತ್ತುವರಿ ಹನ್ನೊಂದು ಗಂಟೆಗೆ ಚಾಲು ಮಾಡಿ ಬೃಹತ್ ಪ್ರತಿಭಟನೆ ಮಾಡುವುದರ ಮುಖಾಂತರ ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಕೊಡ್ತೀವಿ ಅಂತಕ್ಕಂಥ ವಿಷಯನ ತಮ್ಮೆದುರು ಹೇಳ್ತಾ ಇದೀವಿ ಧರ್ಮಣ್ಣ ಇಟ್ಗ ರಾಜ್ಯ ಎಸ್ವಿ ಮೋರ್ಚಾ ಉಪಾಧ್ಯಕ್ಷರು ಎಲ್ಲ ಆತ್ಮೀಯ ಪತ್ರ ಕೊಟ್ಟು ಇಡೀ ನಾಳೆ ನಡೀತಿರುವಂತ ಈ ಒಂದು ನಾಗರಿಕ ಹೋರಾಟ ಸಮಿತಿಯ ವತಿಯಿಂದ ಕಲಬುರಗಿ ಜಿಲ್ಲೆಯಲ್ಲಿ ಇಡೀ ಭಾರತ ದೇಶನೇ ನೋಡಂತ ಒಂದು ಹೋರಾಟ ಅದು ಕಲಬುರಗಿ ಜಿಲ್ಲೆಯಲ್ಲಿ ಪ್ರಾರಂಭವಾದಂಥ ಯಾಕಂದರೆ ಎಲ್ಲ ಸಮುದಾಯದವರನ್ನು ಕೂಡ ಸೇರಿ ಈ ಒಂದು ಈ ದೇಶದ ಅತಿ ಉನ್ನತ ಸಂವಿಧಾನದ ಹುದ್ದೆಯಲ್ಲಿರುವಂಥ ಮತ್ತು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಗವಾಯ್ಸರ್ ಅವರ ಅದು ಅವರ ದೊಡ್ಡ ಗುಣದ ಜತೆಯಲ್ಲೇ ಇವತ್ತು ಆತ್ಮೀಯ ಗೆಳೆಯರನ್ನು ಕೂಡ ವಿಷಯನೂ ಕೂಡ ಸಂಪೂರ್ಣವಾಗಿ ವಿಚಾರವನ್ನು ಮಂಡಿಸಿದ್ದಾರೆ ಅದು ನಾನು ಹೇಳೋದಿಷ್ಟೇ ಈ ದೇಶದಲ್ಲಿ ಒಬ್ಬ ಶೋಷಿತ ವರ್ಗ ಉನ್ನತ ಹುದ್ದೆಗೆ ಹೋದಾಗ ಎಂಥ ಒಂದು ಘಟನೆಗಳು ನಡಿತವಲ್ಲ ಇದು ತುಂಬ ಖಂಡನೀಯಾದಂಥ ವಿಷಯ ಯಾಕಂತಂದರೆ ಈ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ ಆದಂಥ ಬಸವಣ್ಣನ ಕಾಲದಲ್ಲಿರುವಂಥ ನಾವೆಲ್ಲರೂ ಕೂಡ ಎಲ್ಲ ಸಮುದಾಯದವರನ್ನು ತಗೊಂಡೋದಂಥ ಬಸವಣ್ಣ ಪೇಯರ್ ಮತ್ತು ಬಹಳ ಮಹಾನ್ ಮಹಾನ್ ನಾಯಕರು ಇವತ್ತು ಶಾವು ಮಹಾರಾಜರು ಈ ದೇಶದಲ್ಲಿ ಹುಟ್ಟಿದಂತ ಮಹಾನ್ ಮಹಾನ್ ನಾಯಕರು ಕೂಡ ಇವತ್ತು ಸಂಕೇತವಾದಂತ ಎಲ್ಲರೂ ಸೇರಿ ಇವತ್ತು ದೊಡ್ಡ ಒಂದು ಹೋರಾಟ ಯಾವ ಕಾರಣಕ್ಕಾಗಿ ಮಾಡ್ಲತ್ತೀವನಂತ ವಿಷಯ ತಮ್ಮ ಪತ್ರಿಕೆಯಲ್ಲಿ ದಲ್ಲಿ ಹೇಳಿದೆ ಆದ್ರೂ ಕೂಡ ಎದುರು ಹೇಳಕ್ ಇಷ್ಟಪಡ್ತೀನಿ ಮುಂದೆ ಬರುವಂತ ದಿನಗಳಲ್ಲಿ ಈ ದೇಶದಲ್ಲಿ ಇಂಥ ಘಟನೆಗಳು ಮರುಕಳಿಸಬಾರ್ದು ಅಂತ ಉದ್ದೇಶ ಇಟ್ಟುಕೊಂಡು ಇಡೀ ಸರ್ವ ಜಾತಿ ಜನಾಂಗ ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಮಾದರಿಯಾದಂತಹ ಹೋರಾಟ ಮಾಡ್ಲಕ್ ನಾವೆಲ್ಲರೂ ಕಂಕಣ ಬದ್ಧರಾಗಿದ್ದೀವಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ ನಮಸ್ಕಾರ ಅವರು ದೊಡ್ಡ ಗುಣ ಆದ್ರಹ ಆ ಕಾನೂನ ಅವರು ಒಬ್ಬ ದೊಡ್ಡ ಗುಣ ನಿಂತು ಅವ್ರು ಹೇಳಿರ್ಬೋದು ಆ ಕಾನೂನು ವ್ಯಾಪ್ತಿಯಲ್ಲಿ ಬರೋದ್ರಿಂದ ಆ ಕಾನೂನು ಯಾವುದೇ ಕಾಲಕ್ಕೂ ಕೂಡ ಎಲ್ಲರಿಗೂ ಪಾಲನೆ ಆಗ್ಬೇಕಾಗ್ತದೋ ಆ ಕಾನೂನು ಸರ್ಕಾರ ಶಿಕ್ಷಣ ಮಾಡಲೇಬೇಕಾಗ್ತದ ನಾವು ಏನಾದ್ರೂ ಮಾಡ್ತೀವಿ ಹಾಗೆ ಬೇಕಂತ ಮಾಡ್ತೇವೆ ಬಸವರಾಜ್ ಬೆಂಡೂರ್ಕರ್ ಎಚ್ ಆರ್ ಪಿ ಮೆಂಬರ್ ಕಲಬುರ್ಗಿ ಯಾರು ಮಾತಾಡೋಣ